ನೋಡ್ರಿ, ಇಲ್ಲಿ ಸಕ್ಕರೆ ಬೆಲೆ 25% ಜಾಸ್ತಿ ಆಕೈತಿ. ಹಂಗಾರೆ ಅದ್ರ ಕನ್ಸಂಪ್ಷನ್ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಮಾಡ್ಬೇಕಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಪ್ರೈಸ್ ಇನ್ಕ್ರೀಸ್ ಆಕತ್ರಿ. 25 ನಾಲ್ಕಲೆ 100, 4 ಟು 5 ಆಕತಿ. ಕನ್ಸಂಪ್ಷನ್ ರಿವರ್ಸ್ ಇರ್ತೈತೆ ರೀ, ಅಂದ್ರೆ 5 ಟು 4 ಆಕತ್ರಿ. ಎಷ್ಟು ಕಮ್ಮಿ ಐತ್ರಿ ಇಲ್ಲಿ? ಒಂದು ಕಮ್ಮಿ ಆಕತ್ರಿ. 1 ಅಪಾನ್ 5 ಇಂಟು 100 ಮಾಡಿದ್ವಿ ಅಂದ್ರೆ 20% ಕನ್ಸಂಪ್ಷನ್ ಕಮ್ಮಿ ಮಾಡ್ಬೇಕಾಕತ್ರಿ ಅವ್ರು. ಇಲ್ಲಿ ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ ಕೊಟ್ಟರೆ 5:2, ಮತ್ತು ಅವಕ್ಕೂರ್ ಪ್ರಾಡಕ್ಟ್ ಕೊಟ್ಟರೆ 1000 ಅಂತಂದು. 10 ವರ್ಷದ ನಂತರ ತಂದೆ ವಯಸ್ಸು ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ಫಾದರ್ ಸನ್ ಪ್ರೆಸೆಂಟ್ ಏಜ್ ರೀ 5:2. ಅವರಿಬ್ಬರದು ಗುಣ ಪ್ರಾಡಕ್ಟ್ ರೀ 5x into 2x is equal to 1000 ಕೊಟ್ಟಾರ. ಅಂದ್ರೆ 10x square is equal to 1000 ಆಕತಿ. 0 0 x is equal to 10 ಬರ್ತರಿ. ಅಂದ್ರೆ ತಂದೆ ಪ್ರೆಸೆಂಟ್ ಎಷ್ಟು ಆಕತ್ರಿ? 5x ಐತಿ. 5 ಇಂಟು 10 ಮಾಡಿದ್ರೆ 50 ಇಯರ್ಸ್ ಆಕತಿ. ಅವು 10 ವರ್ಷದ ನಂತರ ಎಷ್ಟು ಅಂತಂದು ಕೇಳ್ಯಾರ. ಪ್ಲಸ್ 10 ಮಾಡಿದ್ವಿ ಅಂದ್ರೆ 60 ಇಯರ್ಸ್ ಬರುತ್ತೆ ಒಂದು 10 ವರ್ಷ ಆದಮೇಲೆ. ಇಲ್ಲಿ ಸೈನ್ ಥೀಟಾ ವ್ಯಾಲ್ಯೂ 3/5 ಕೊಟ್ಟರೆ ಟ್ಯಾನ್ ಥೀಟಾ ವ್ಯಾಲ್ಯೂ ಕೇಳ್ಯಾರ ಇಲ್ಲಿ. ನೋಡ್ರಿ, ಥೀಟಾ ಇಲ್ಲಿ ಇರ್ತೈತಿ. Sine theta value opposite divided by hypotenuse ಇರ್ತೈತಿ. ಟ್ಯಾನ್ ಥೀಟಾ ಇಲ್ಲಿ ಬೇಸ್ 4 ಬರ್ತೈತಿ. ಅಂದ್ರೆ 3 square plus x square is equal to 5 square ಆಕತಿ. 25 ಮೈನಸ್ 9 ಮಾಡಿದ್ವಿ 16, ಎಕ್ಸ್ ವ್ಯಾಲ್ಯೂ 4 ಬರುತ್ತೆ. 4 ಇಲ್ಲಿ ಅದ 4 ಆಗುತ್ತೆ. ಟ್ಯಾನ್ ಥೀಟಾ ಕೇಳ್ಯಾರ. Tan theta value opposite divided by base ಇರ್ತೈತಿ. ಅಪೋಸಿಟ್ 3 ಐತಿ, ಬೇಸ್ 4 ಆಕತಿ. ಅಂದ್ರೆ tan theta value 3/4 ಬರ್ತೈತಿ. ಎರಡು ಸಂಖ್ಯೆ HCF ಮತ್ತು LCM ಕೊಟ್ಟರೆ 12 ಮತ್ತು 72. ಒಂದು ಸಂಖ್ಯೆ 24 ಐತಿ, ಇನ್ನೊಂದು ಸಂಖ್ಯೆ ಏನಂತಂದು ಕೇಳ್ಯಾರ. ಇದ್ರ ಫಾರ್ಮುಲಾ ರೀ HCF into LCM is equal to first number into second number ಆಕತಿ. HCF LCM ಕೊಟ್ಟರೆ 12 72, ಒಂದು ನಂಬರ್ 24 ಕೊಟ್ಟರೆ ಇನ್ನೊಂದು ನಂಬರ್ ಏನಂತಂದು ಕೇಳ್ಯಾರ. 24 ಮೂರಲೆ 72, ಎಕ್ಸ್ is equal to 36, ಇನ್ನೊಂದು ನಂಬರ್ 36 ಆಕತಿ. ಇಲ್ಲಿ ಒಂದು ವೃತ್ತದ ವಿಸ್ತೀರ್ಣ 616 ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟರೆ ಅದರದ್ದು ಸರ್ಕಂಫರೆನ್ಸ್ ಏನಂತಂದು ಕೇಳ್ಯಾರ. ಫಾರ್ಮುಲಾ ಇರೋದ್ರಿ ಸರ್ಕಲ್ದು ಪೈ ಆರ್ ಸ್ಕ್ವೇರ್ ಆಕತಿ. ಅಂದ್ರೆ 616 ಸೆಂಟಿಮೀಟ್ರ್ ಕೊಟ್ಟರೆ 22 divide by 7 into r square is equal to 616. 11 ಎರಡಲೆ 11 ಐದಲೆ 11 ಆರ್ಲೆ ಐವತ್ತು 28 ಆಕತಿ. ಇಂಟು 7 ಮಾಡಿದ್ರೆ ಆರ್ ಸ್ಕ್ವೇರ್ ಆಕತಿ. 28ನ 7 ಇಂಟು 4 ಅಂತ ಮಾಡೋಣ. ಆರ್ ವ್ಯಾಲ್ಯೂ ಇಲ್ಲಿ 7 ಇಂಟು 2 ಆಕತಿ. ಅಂದ್ರೆ ರೇಡಿಯಸ್ 14 ಸೆಂಟಿಮೀಟ್ರ್ ಬರುತ್ತೆ. ಸರ್ಕಂಫರೆನ್ಸ್ ಫಾರ್ಮುಲಾ 2 ಪೈ ಆರ್ ಇರ್ತೈತಿ. 2 ಇಂಟು 22 ಬೈ 7, ಆರು 14 ಬಂದೈತಿ. ಏಳು ಎರಡಲೆ ಎರಡು ಎರಡಲೆ ನಾಲ್ಕು, 22 ನಾಲ್ಕಲೆ 88 ಸೆಂಟಿಮೀಟ್ರ್ ಸರ್ಕಂಫರೆನ್ಸ್ ಬರ್ತೈತಿ ಇಲ್ಲಿ. 200 ಮೀಟ್ರ್ ಉದ್ದ, 2 ಮೀಟ್ರ್ ಎತ್ತರ ಮತ್ತು 0.5 ಮೀಟ್ರ್ ದಪ್ಪ ಇರೋ ಗೋಡೆ ಐತ್ರಿ. ಅದನ್ನ ಕಟ್ಟಕ್ಕೆ 20 ಸೆಂಟಿಮೀಟ್ರ್, 10 ಸೆಂಟಿಮೀಟ್ರ್ ಮತ್ತು 5 ಸೆಂಟಿಮೀಟ್ರ್ ಹೈಟ್ ರೇಷಿಯೋ ಮತ್ತು ಇದು ಇಟ್ಟಿಗೆಗಳು ಬೇಕಾಕ. ಹಂಗಾರೆ ಎಷ್ಟು ಇಟ್ಟಿಗೆ ಬೇಕಾಕ ಅಂತಂದು ಕೇಳ್ಯಾರ ಇಲ್ಲಿ. ವಾಲ್ಯೂಮ್ ಕಂಡು ಹಿಡಿಬೇಕಾಕತ್ರಿ ನಾವು. ವಾಲ್ಯೂಮ್ದು 20 ಮೀಟ್ರ್ನಾಗ ಇದ್ದಿದ್ದು ಸೆಂಟಿಮೀಟ್ರ್ ಕನ್ವರ್ಟ್ ಮಾಡೋಣ. ಮೀಟ್ರ್ಲಿದ್ದ 2000 ಸೆಂಟಿಮೀಟ್ರ್ ಆಕತಿ. ಇದು 2 ಮೀಟ್ರ್ ಇದ್ದಿದ್ದು 200 ಸೆಂಟಿಮೀಟ್ರ್ ಆಕತಿ. ಇದು 0.5 ಮೀಟ್ರ್ ಇದ್ದಿದ್ದು 50 ಸೆಂಟಿಮೀಟ್ರ್ ಆಕತಿ. ಟೋಟಲಾಗಿ ಐದು ಎರಡಲೆ 10, 10 ಎರಡಲೆ 20, 20 ಆಕತಿ. ಅಂದ್ರೆ 0 0 ವಾಲ್ಯೂಮ್ ಆಫ್ ವಾಲ್ ಬರ್ತರಿ. ವಾಲ್ಯೂಮ್ ಆಫ್ ಇಟ್ಟಂಗಿದ್ರಿ 20 centimetre, 10 centimetre, 5 centimetre ಆಕೈತಿ. ಐದು ಎರಡಲೆ 10, 1000 ಸೆಂಟಿಮೀಟ್ರ್ ಬರುತ್ತೆ ರೀ. ಇಲ್ಲಿ ನಮಗೆ ನಂಬರ್ ಆಫ್ ಇಟ್ಟಿಗೆಗಳು ರೀ, wall volume divided by volume of ಇಟ್ಟಿಗೆ ಮಾಡ್ಬೇಕಾಕತ್ ನಾವು. ಅಂದ್ರೆ 1000 ಆಕತಿ. ಇವು ಮೂರು ಜೀರೋ ಮೂರು ಜೀರೋಕ್ಕೆ ನಮ್ಮ ಇಟ್ಟಿಗೆ ಎಷ್ಟು ಬೇಕಾಕವ್ರಿ ಅಂದ್ರೆ ಇಲ್ಲಿ 20,000 ಬೇಕಾಕವು ನೋಡ್ರಿ. ಇಲ್ಲಿ ಪೆರಿಮೀಟರ್ ಆಫ್ ರೆಕ್ಟಾಂಗಲ್ ಕೊಟ್ಟರೆ 120 ಮೀಟ್ರ್ ಮತ್ತು difference between length and breadth ಕೊಟ್ಟರೆ 20 ಮೀಟ್ರ್. ಏರಿಯಾ ಏನಂತಂದು ಕೇಳ್ಯಾರ ಇಲ್ಲಿ. ರೆಕ್ಟಾಂಗಲ್ದ perimeter formula 2 into L plus B is equal to 120 metre ಕೊಟ್ಟಾರ. ಎಲ್ ಲೆಂತ್ ಪ್ಲಸ್ ಬ್ರೆಡ್ತ್ 60 ಮೀಟ್ರ್ ಆಕತಿ. ಇಲ್ಲಿ ಡಿಫ್ರೆನ್ಸ್ ಕೊಟ್ಟಾರ ಲೆಂತ್ ಮೈನಸ್ ಬ್ರೆಡ್ತ್ 20 ಅಂತಂದು. ನೋಡ್ರಿ, ಬ್ರೆಡ್ತ್ ಬ್ರೆಡ್ತ್ ಕ್ಯಾನ್ಸಲ್ ಆಕತಿ. Two L is equal to 80 ಆಕತಿ. Length is equal to 40 metre ಬರ್ತೈತಿ. ಅಂದ್ರೆ ಬ್ರೆಡ್ತ್ ಎಷ್ಟು ಬರುತ್ತೆ ರೀ ಇಲ್ಲಿ? ನಾಲ್ಕು ಅಂದ್ರೆ 20 ಬರುತ್ತೆ ರೀ. ಇಲ್ಲಿ ಹಾಕೊಂಡ್ವಿ ಅಂದ್ರೆ ನಮ್ಗೆ ಏರಿಯಾ ಕೇಳ್ಯಾರ. Area value length into breadth ಆಕತಿ. 20 ಇಂಟು 40, 800 ಮೀಟ್ರ್ ಸ್ಕ್ವೇರ್ ಬರ್ತೈತೆ ರೀ ಏರಿಯಾ. ನೋಡಿರಿ, ಎ ಒಂದು ಕೆಲಸನ 12 ದಿವಸದಾಗ ಮಾಡ್ತಾನೆ, ಬಿ ಅದೇ ಕೆಲಸನ 18 ದಿವಸ ಮಾಡ್ತಾರೆ. ಇಬ್ಬರು ಕೂಡ 4 ದಿವಸ ಕೆಲಸ ಮಾಡ್ತಾರೆ. ಉಳ್ದಿದ್ದ ಕೆಲಸನ ಸಿ 2 ದಿವಸದಾಗ ಕಂಪ್ಲೀಟ್ ಮಾಡ್ತಾನೆ. ಹಂಗಾರೆ ಸಿ ಒಬ್ಬನ ಅಷ್ಟು ಕೆಲಸನ ಎಷ್ಟು ದಿನದಾಗ ಮಾಡ್ತಾನೆ ಅಂತ ಕೇಳ್ಯಾರ ಇಲ್ಲಿ. ಎ 12 ದಿವಸ, ಬಿ 18 ದಿವಸ, LCM 36 ಆಕತಿ. 12 ಮೂರಲೆ 18 ಎರಡಲೆ. ಎ ಪ್ಲಸ್ ಬಿ ಎಷ್ಟು ದಿವಸ ಕೆಲಸ ಮಾಡ್ತಾರೆ? 4 ದಿವಸ ಮಾಡ್ತಾರೆ. 3 ಪ್ಲಸ್ 2 ಇಂಟು 4 ಅಂದ್ರೆ 20 ವರ್ಕ್ ಮಾಡ್ತಾರೆ ಇವ್ರು. ಇಲ್ಲಿ ಉಳಿದಿದ್ದು ಎಷ್ಟು ರೀ? 16 ವರ್ಕ್ ಉಳಿದೈತಿ. ಇದನ್ನು ಸಿ ಎಷ್ಟು ದಿನದಾಗ ಮಾಡ್ತಾನೆ ರೀ? 2 ದಿನದಾಗ ಮಾಡ್ತಾನೆ. ಅಂದ್ರೆ 8, ಒಂದು ಎಫಿಷಿಯನ್ಸಿ 8 ಬರುತ್ತೆ ರೀ ಇಲ್ಲಿ ಸಿ ಇದು. ಅಂದ್ರೆ ಅಷ್ಟು ಕೆಲಸ ಒಬ್ಬನೇ ಎಷ್ಟು ದಿನದಾಗ ಮಾಡ್ತಾನೆ ರೀ ಇಲ್ಲಿ? ನಾಲ್ಕು ಒಂಬತ್ತಲೆ 36 ಡಿವೈಡ್ ಬೈ ಅಂದ್ರೆ 4.5 ಡೇಸ್ದಾಗ ಸಿ ಹೋಲ್ ವರ್ಕ್ ಕಂಪ್ಲೀಟ್ ಮಾಡ್ತಾನೆ. A to B 3:4 ಕೊಟ್ಟರೆ, B to C 5:6 ಕೊಟ್ಟರೆ, ಎ ಟು ಸಿ ವ್ಯಾಲ್ಯೂ ಅಂತಂದು ಕೇಳ್ಯಾರ. ಎ ಬಿ ಸಿ ನೋಡಿರಿ, 3:4, B to 5:6 ಆಕತಿ. 4 ಇಲ್ಲಿ 5 ಆಕತಿ. ಐದು ಮೂರಲೆ 15, ಐದು ನಾಲ್ಕಲೆ 20, ಆರು ನಾಲ್ಕಲೆ 24 ಆಕತಿ. ಎ ಟು ಸಿ ಕೇಳ್ಯಾರ ನಮ್ಗೆ. 15:24 ಆಕತಿ. ಅಂದ್ರೆ 5:8. ಶಾಲೆ ಒಳಗೆ ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆ ಅನುಪಾತ 5:2 ಐತಿ. 80% ಹುಡುಗರು ಮತ್ತು 70% ಹುಡುಗಿಯರಿಗೆ ಸ್ಕಾಲರ್ಶಿಪ್ ಬರುತ್ತೆ. ಹಂಗಾರೆ ಸ್ಕಾಲರ್ಶಿಪ್ ಬರ್ಲಾರ್ದವ್ರ ಪರ್ಸೆಂಟೇಜ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಬಾಯ್ಸ್ ಗರ್ಲ್ಸ್ ರೇಷಿಯೋ ರೀ. 5 ಇದ್ದಿದ್ದು ನಾವು 50 ಮಾಡೋನು, 2 ಇದು 20 ಮಾಡೋನು, ಅಂದ್ರೆ ಟೋಟಲ್ 70 ಆಕತಿ. 80% ಮಂದಿ ಹುಡುಗರಿಗೆ ಬಂದೈತ್ರಿ ಅಂದ್ರೆ 20% ಮಂದಿಗೆ ಸ್ಕಾಲರ್ಶಿಪ್ ಬಂದಿಲ್ಲ. ಅಂದ್ರೆ ಎಷ್ಟು ರೀ? 10 ಮಂದಿ ಬಂದಿಲ್ಲ. ಇಲ್ಲಿ 70% ಮಂದಿ ಬಂದೈತಿ, 30% ಗರ್ಲ್ಸಿಗೆ ಬಂದಿಲ್ಲ ರೀ, ಅಂದ್ರೆ 6 ಆಕೈತಿ ರೀ. ಟೋಟಲ್ ಎಷ್ಟು ಮಂದಿ ಬಂದಿಲ್ಲ ರೀ? 16 ಔಟ್ ಆಫ್ 70. ಅಂದ್ರೆ ಡಿವೈಡೆಡ್ ಬೈ 160 ಡಿವೈಡ್ ಬೈ 70 ಮಾಡಿದ್ವಿ ಅಂದ್ರೆ ಏಳು ಎರಡಲೆ 14, ಎರಡು ಉಳಿತು ರೀ. ಏಳು ಎರಡಲೆ 14, 6 ಉಳಿತ್ರಿ, 22.88 ಬರ್ತರಿ ಇಲ್ಲಿ ಪರ್ಸೆಂಟೇಜ್. ಇಲ್ಲಿ 25 ಸಂಖ್ಯೆಗಳು ಸರಾಸರಿ 45 ಕೊಟ್ಟರೆ ಒಂದು ಸಂಖ್ಯೆನ 72 ಬದಲಿ 27 ಬದಲಾಯಿಸಿದ್ರೆ ಹೊಸ ಸರಾಸರಿ ಎಷ್ಟು ಆಕತಿ ಅಂತ ಕೇಳ್ಯಾರ. 25 ನಂಬರಿಂದ ಎವರೇಜ್ ರೀ 45 ಕೊಟ್ರೆ ಅಂದ್ರೆ 45 ಇಂಟು 25 ಮಾಡೋನು. 25 125, ನಾಲ್ಕಲೆ 100, 112 ಆಕತಿ. 1125 ಮೊದ್ಲು ಇರುತ್ತೆ ರೀ. 72 ಇದ್ದಿದ್ದನ್ನು 27 ಮಾಡಿ ಎಷ್ಟು ಕಮ್ಮಿ ಮಾಡ್ತೈತ್ರಿ ಇಲ್ಲಿ? 5, 45 ಕಮ್ಮಿ ಮಾಡ್ತಾರೆ ಅಂದ್ರೆ 1125ರ 45 ತೆಗಿಬೇಕಾಕತ್ರಿ. ಅಂದ್ರೆ 1080 ಆಕತಿ. 1080 ಆತಂದ್ರೆ ಡಿವೈಡೆಡ್ ಬೈ 25 ಮಾಡ್ಬೇಕು ರೀ. ಅಂದ್ರೆ 25 ನಾಲ್ಕಲೆ 100, 25 ಮೂರಲೆ 75, 25 ಎರಡಲೆ 50, ಅಂದ್ರೆ 43.2 ಎವರೇಜ್ ಆಕತ್ರಿ ಹೊಸ ಎವರೇಜ್ ಐತಿ. X plus one by x is equal to 5 ಅಂತ ಅಂದ್ಕೊಟ್ರೆ x square plus one by x square formula ಕಂಡು ಅಂದ್ರೆ ನೋಡಿರಿ, x plus one by x is equal to a ಅಂತ ನಾವು x square plus one by x square ಕಂಡು ಅಂದ್ರೆ ಎ ಸ್ಕ್ವೇರ್ ಮೈನಸ್ 2 ಆಕತಿ ಇಲ್ಲಿ. ಅಂದ್ರೆ ಎ ವ್ಯಾಲ್ಯೂ 5 ಕೊಟ್ಟರೆ 25 ಮೈನಸ್ 2 ಅಂದ್ರೆ 23 ಬರ್ತೈತೆ ರೀ. ಅಂದ್ರೆ ಫಾರ್ಮುಲಾ ರೀ ಇಲ್ಲಿ a plus b whole square ಹಾಕೊಂತಾರೆ. ಇಲ್ಲಿ a square plus b square plus 2a ಬೇಕೈತ್ರಿ. ಅಂದ್ರೆ ಎ ಪ್ಲಸ್ ಬಿ ಕೊಟ್ಟಾರೆ ಅಂದ್ರೆ 25, a square plus b square ಕೇಳ್ಯಾರ ಇಲ್ಲಿ. ಅಂದ್ರೆ x square divide by one by x square ಆಕೈತಿಲ್ಲ ಇಲ್ಲಿ. 2 into x into one by x ಆಗತ್ತೆ. ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗಿ ಎರಡು ಉಳಿತೈತ್ರಿ. ಅದು ಎರಡು ಈಚೆ ಕಡೆ ಬಂದ್ರೆ 25 ಮೈನಸ್ 2 ಆಕೈತ್ರಿ. ಅಂದ್ರೆ x square plus one by x square is equal to 23 ಆಕೈತ್ರಿ. ಇಲ್ಲಿ ಒಂದು ನಿರ್ದಿಷ್ಟ ಮೊತ್ತದ ಮೇಲೆ 8% ವಾರ್ಷಿಕ ಬಡ್ಡಿ ಹಂಗೆ ಸರಳ ಬಡ್ಡಿ 3 ವರ್ಷಕ್ಕೆ ಕೊಡ್ತಾರೆ ರೀ. ಅದು 4,000 ರೂಪಾಯಿನ 10% ವಾರ್ಷಿಕ ಬಡ್ಡಿ ಹಂಗೆ 2 ವರ್ಷಕ್ಕೆ ಚಕ್ರ ಬಡ್ಡಿ ಹಂಗೆ ಕೊಡ್ತಾರೆ. ಆ ಮೊತ್ತ ಸರಳ ಬಡ್ಡಿ ಇದ್ರದ್ದು ಅಂದ್ರೆ ಸಿಂಪಲ್ ಇಂಟ್ರೆಸ್ಟ್ ರೀ, ಕಂಪೌಂಡ್ ಇಂಟ್ರೆಸ್ಟದ್ದು ಅರ್ಧ ಇರ್ತೈತೆ ಅಂತಂದು ಕೊಟ್ಟರೆ ಇಲ್ಲಿ ನೋಡಿರಿ. ಫಸ್ಟ್ 4,000 ಅಂದ್ರೆ 10 ಇಂಟು 11 ಅಂದ್ರೆ 2 ವರ್ಷದ್ದಾಗತ್ತೆ ರೀ. ಇದು 100 121 ಇದು ಪ್ರಿನ್ಸಿಪಲ್ ಆಗುತ್ತೆ, ಇದು ಅಮೌಂಟ್ ಆಗತ್ತೆ ರೀ. ಎಷ್ಟು ಜಾಸ್ತಿ ಐತ್ರಿ ಇಲ್ಲಿ? 21 ಐತಿ. ಡಿವೈಡೆಡ್ ಬೈ 100 ಇಂಟು 4,000 ಮಾಡೋನು. 2 0 2 0 840 ಕಂಪೌಂಡ್ ಇಂಟ್ರೆಸ್ಟ್ ಆಕತ್ರಿ ಇಲ್ಲಿ. ಸಿಂಪಲ್ ಇಂಟ್ರೆಸ್ಟ್ 420 ಆಕತಿ. 420 is equal to 3 years into 8 into principal divided by 100 ಆಕತಿ. ಮೂರು ಒಂದ್ಲೆ ಮೂರು ನಾಲ್ಕಲೆ ನಾಲ್ಕು ಎರಡಲೆ ನಾಲ್ಕು ಇಪ್ಪತ್ತೈದಲೆ ಎರಡು ಎಪ್ಪತ್ತಲೆ ಆಕತಿ. ಅಂದ್ರೆ ಎಷ್ಟು ರೀ? ಏಳು ಐದಲೆ 35, ಏಳು ಎರಡಲೆ 14, 1750 ರೂಪಾಯಿ ಪ್ರಿನ್ಸಿಪಲ್ ಆಕತ್ರಿ ಇಲ್ಲಿ ಸಿಂಪಲ್ ಇಂಟ್ರೆಸ್ಟಿಗೆ. ಒಬ್ಬ ಅಂಗಡಿ ಒಂದು ವಸ್ತುನ 1800ಕ್ಕೆ ಮಾರಿದ್ರೆ 20% ಲಾಭ ಆಕತಿ. ಅದನ್ನ 1500ಕ್ಕೆ ಮಾರಿದ್ರೆ ಎಷ್ಟು ರೂಪಾಯಿ ಲಾಭ, ಎಷ್ಟು ಪರ್ಸೆಂಟೇಜ್ ಲಾಭ ಆಗತ್ತೆ ಅಂತಂದು ಕೇಳ್ಯಾರ ಇಲ್ಲಿ ನೋಡಿರಿ. 20% ಲಾಭಕ್ಕೆ ಮಾರ್ಯಾನಂದ್ರೆ 5 ಟು 6 ರೀ ಇದು cost price, selling price. Selling price 1800 ಐತಿ ರೀ. ಅಂದ್ರೆ ಇಂಟು 300, ಇಂಟು 300 ಮಾಡಿದ್ರೆ ಕಾಸ್ಟ್ ಪ್ರೈಸ್ 1500 ಆಕತಿ. ಕಾಸ್ಟ್ ಪ್ರೈಸ್ 1500, ಅದನ್ನ ಸೆಲ್ಲಿಂಗ್ 1500ಕ್ಕೆ ಮಾರಿದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? ನೋ ಪ್ರಾಫಿಟ್ ನೋ ಲಾಸ್ ಬರುತ್ತೆ ರೀ ಇಲ್ಲಿ.
150 ಮೀಟ್ರ್ ಉದ್ದದ ರೈಲು ಒಂದು ಕಂಬನ 7.5 ಸೆಕೆಂಡ್ನಾಗ ದಾಟುತ್ತೆ. 250 ಮೀಟ್ರ್ ಉದ್ದದ ಪ್ಲಾಟ್ಫಾರ್ಮ್ ದಾಟಕ್ಕೆ ಎಷ್ಟು ಟೈಮ್ ಬೇಕಂತಂದು ಕೇಳಿರಿ ಇಲ್ಲಿ. Distance is equal to speed into time ಆಕತಿ. 150 metre is equal to 7.5 into speed ಆಕತಿ. 75 ಎರಡಲೇ 150 ಪಾಯಿಂಟ್ ಐತಿ. ಸ್ಪೀಡು 20 ಮೀಟ್ರ್ ಪರ್ ಸೆಕೆಂಡ್ ಬರ್ತಿಲ್ಲಿ. ನಮಗೆ ಟೈಮ್ ಕೇಳ್ಯಾರ. 250 metre plus 150 is equal to 20 into T ಆಕತಿ. ಇದು 400 metre is equal to T into 20. 20 ಇಪ್ಪತ್ತಲೆ 20 ಸೆಕೆಂಡ್ನ್ಯಾಗ ಪ್ಲಾಟ್ಫಾರ್ಮ್ ದಾಟತಿ ಇದು.